ಶಿವ ಚಂದ್ರಗಿರಿ ದೇವಿ ಚಿಕ್ಕಯ್ಯಮುತ್ತ ಶ್ರೀ ಗುರು ಸದಾಶಿವ ಚಂದ್ರಗಿರಿ ದೇವಿ ಮೂಲ ಮಹಾಸಂಸ್ಥಾನ ಮಠ ಬಬಲಾದಿ ಎರಡು ಸಾವಿರದ ಇಪ್ಪತ್ನಾಲ್ಕನೆಯ ಸದಾಶಿವ ಚಿಕ್ಕಯ್ಯಮುತ್ತೇನ ಕಾಲಜ್ಞಾನ ಶ್ರೀಶಕೆ ಹತ್ತೊಂಬತ್ತು ನೂರ ನಲವತ್ತಾರು ಕ್ರೋದಿನಾಮ ಸಂವತ್ಸರ ಕ್ರೋದಿನಾಮ ಸಂವತ್ಸರ ಈ ಒಂದು ಸಂವತ್ಸರದಲ್ಲಿ ಅತಿ ಸಿಟ್ಟಿನವರು ಹಾಗೂ ಕೃಪಣರು ಹೆಚ್ಚಾಗ್ತಾರೆ ಈ ಸಲ ಕೀಟ ಬಾಧೆ ಕೀಟ ಉಲ್ಬನ ಜಾಸ್ತಿ ಆಗ್ತದೆ ಈ ಒಂದು ಇದರಲ್ಲಿ ಇದಾದ ನಂತರ ಮಳೆ ಸಾಧಾರಣ ವ್ಯಾಪಾರಸ್ಥರಿಗೆ ಮಧ್ಯಮ ಫಲ ಈ ಕ್ರೋಧಿರಾಮ ಸಂವತ್ಸರದಲ್ಲಿ ಈ ಸಂವತ್ಸರಕ್ಕೆ ಮಳೆ ಬೆಳೆ ಫಲ ಎಲ್ಲ ಕಂಡ ಮಂಡಲಾಗ್ಕೈತೆ ಈ ಸಂವತ್ಸರದಲ್ಲಿ ಇದರ ಜೊತೆಗೆ ಶಿಶುಗಳಿಗೆ ಆರೋಗ್ಯ ಬಾಧೆ ಜಾಸ್ತಿ ಆಗ್ತೈತೆ ಶಿಶುಗಳಿಗೆ ಆರೋಗ್ಯ ಬಾಧೆ ಜಾಸ್ತಿ ಆಗ್ತದ ಕುಲ ಜಾತಿಗಳೆಲ್ಲ ಕಲಹ ಜಾಸ್ತಿ ಆಗ್ತದೆ ಮುಂದೆ ಧಾನ್ಯಗಳು ರಸವರ್ಗಗಳು ಮಾರ್ತವು ಮುಂದೆ ಉತ್ತರಕ್ಕೆ ಬರ ಮತ್ತು ಕೇಡೈತಿ ಉತ್ತರಕ್ಕೆ ಬರ ಮತ್ತು ಕೇಡೈತಿ ಇದಾದ ನಂತರ ದೊಡ್ಡ ದೊಡ್ಡ ಮಹಾನರು ಯೋಗ ಅಳಿಯುವುದು ದೊಡ್ಡ ದೊಡ್ಡ ಮಹಾನರ ಯೋಗ ಅಳಿಯುವುದು ಮುಂದೆ ಅಲ್ಲಲ್ಲಿ ಕೆಲವೊಂದು ರಾಜಕೀಯ ಗೊಂದಲಗಳು ಉಂಟಾಗ್ತವು ಅವರವರಲ್ಲೇ ಕಾಲೆಳೆಯುವಂಥ ಜನ ಮುಂದ ಆಡಂಬರ ಜೀವನ ನಡೆಸುವವರಿಗೆ ಸಾಲದ ಬಾಧೆ ಜಾಸ್ತಿ ಆಗ್ತದೆ ಯಾವ ಯಾಕಪ್ಪ ಸಕ್ರಿ ಬೆಣ್ಣೆ ಶೇಂಗಾ ಕುಶುಬಿ ಇವೆಲ್ಲ ತೇಜಿ ಹಾಕವು ರಸವರ್ಗಗಳು ತೇಜಿ ಹಾಕವು ಮುಂದ ಧರ್ಮ ಧರ್ಮದ ನಡುವೆ ಕಿತ್ತಾಟ ಜಾಸ್ತಿ ಆಕೈತಿ ಕ್ರೋಧಿನಾಮ ಸಂಸರದಲ್ಲಿ ಧರ್ಮ ಧರ್ಮದ ನಡುವೆ ಕಿತ್ತಾಟ ಜಾಸ್ತಿ ಆಕತಿ ಉತ್ತಮ ಅರ್ಹ ವ್ಯಕ್ತಿಯ ಮರ್ದನ್ ಆಕತಿ ಉತ್ತಮ ಅರ್ಹ ವ್ಯಕ್ತಿಯ ಮರ್ದನ್ ಆಕತಿ ಗಡಿ ಕಾಯುವ ಯೋಧರಿಗೆ ಸ್ವಲ್ಪ ನೋವು ಐತಿ ಇದಾದ ನಂತರ ರಾಜಕೀಯದಲ್ಲಿ ಉತ್ತಮ ವ್ಯಕ್ತಿಯ ಗೆಲುವು ಆಕತಿ ರಾಜಕೀಯದಲ್ಲಿ ಉತ್ತಮ ವ್ಯಕ್ತಿಯ ಗೆಲುವು ಆಕತಿ ಇದಾದ ನಂತರ ಕಣ್ಣಿನ ಕಾಯಿಲೆಗಳು ಜಾಸ್ತಿ ಹಾಕವು ಕಣ್ಣಿನ ಕಾಯಿಲೆಗಳು ಜಾಸ್ತಿ ಹಾಕವು ಮುಂದ ಜ್ಯೇಷ್ಠ ಮಾಸದಲ್ಲಿ ನೆಮ್ಮದಿ ಶಾಂತು ನೆಮ್ಮದಿ ಶಾಂತಿ ಯಶಸ್ಸು ಸಿಕ್ತತಿ ಇದಾದ ನಂತರ ಭಯೋತ್ಪಾದನೆ ನೈಸರ್ಗಿಕ ವಿಕೋಪಗಳ ಹೊಸ ಸುಳಿವು ತಿಳಿಯರನ್ನ ಅಂತೇಳಿ ನಮುತ್ತೆ ನೆನಪಿರ್ಲಿ ಹೆಸರಿರ್ಲಿ ಈ ಒಂದು ಭಯೋತ್ಪಾದನೆ ನೈಸರ್ಗಿಕ ವಿಕೋಪಗಳ ಹೊಸ ಸುಳಿವು ತಿಳಿಯರನ್ನ ಲಿಂಗ ಸಮಾನತೆ ಎಲ್ಲರೂ ಒಂದೇ ಎನ್ನುವ ಕಾಲ ಬಂದಿತ್ತಣ್ಣ ಕರ್ಮದ ಫಲದ ಬಗ್ಗೆ ಹೆಚ್ಚಿನ ಧ್ಯಾನ ಕರ್ಮವು ತಿರುಗುವುದು ಐದಾನೇ ಮಳಿ ನಾಕಾನೆ ಬೆಳಿ ಓಂ ಹರಿವ ಹಾವಿನ ಗಂಡ ಉರಿವ ಕಿಚ್ಚಿನ ಗಂಡ ಹಂಡ ಹಾರೂರು ಗಂಡ ಲಂಡ ಮುಸಲರ ಗಂಡ ತುಂಡ ಜನಿವಾರ ಗಂಡ ಕೊಟ್ಟು ಕುದಿಯವರ ಗಂಡ ಇಟ್ಟಂಗಸವರ ಗಂಡ ವಿಧಿಯ ಗಂಡ ವಿಲಾಸದ ಗಂಡ ಗಾಳಿ ಗಂಡ ಧೂಳಿ ಗಂಡ ಚೀಟಿ ಚಿಪಾಟಿ ಮಾಡೋರ ಗಂಡ ನಾ ಅಂದವರ ಗಂಡ ಆದಿ ಗಂಡ ನಾದಿ ಗಂಡ ಅಡಿವೆ ಮನೆ ಮಾಡಿ ಗಿಡದಡಿಯಲ್ಲಿ ನಿಂತು ತುಡುಗ ಮನುಷ್ಯರನ್ನು ಕೊಲ್ಲುತ್ತಾನೆ ಸದಾಶಿವ ಭೌ ಪರಕ್ರಮೆ ಏಕಲಾಖರ್ ಪಾಚೋಪಿರ್ ಜಂಗಮ್ ಜಾಪಿರ್ ಮೂರ್ಲೋ ಲೋ ಪುಂಡಿ ಪಚಾಕಿ ದೋಸ್ತರೋ ದಿನಿ ಪಚಾಕಿ ದೋಸ್ತರೋ ದಿನ ಜಯಾ ಜೈನಂ ಪಾರ್ವತೀಶ್ವರರ ಮಾದೇವು